ಹಲೋ ಸ್ನೇಹಿತರೆ, ನಮಸ್ಕಾರ. NammaDavangere.com YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ನಾನು ನಿಮಗೆ ಇಲ್ಲಿ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಈಗ ನೋಡಿರಿ, mygov.in, mygov.in ಅಂತ, mygovernment.in ಅಂತ ಇದೆ. ನೀವು ಈ ವೆಬ್ಸೈಟಿಗೆ ನೀವು ಬಂದ್ರಪ್ಪ ಅಂದರೆ, ಇದು ಭಾರತ ಸರ್ಕಾರದ ಒಂದು ವೆಬ್ಸೈಟ್ ಇದು. ಓಕೆ, ಭಾರತ ಸರ್ಕಾರದ ವೆಬ್ಸೈಟು. ನೀವು ಇಲ್ಲಿ ನೋಡ್ಬೋದು, NIC ಅಂತಿದೆ, ನ್ಯಾಷನಲ್ ಇನ್ಫಾರ್ಮೆಟಿಕ್ ಸೆಂಟರ್ ಅಂತ ಇದೆ. ಇದು ಗೌರ್ಮೆಂಟ್ಗಳ ವೆಬ್ಸೈಟನ್ನು ಮೇಂಟೈನ್ ಮಾಡೋದೆಲ್ಲ ಈ ಸಂಸ್ಥೆನೇ. ಓಕೆ, india.government.in ಅಂತ ಏನು ಕರಿತೀವಲ್ಲ, ಯಾವುದೇ ಒಂದು ವೆಬ್ಸೈಟು .government.in ಅಂತ ಏನು ಲಾಸ್ಟಿಗೆ ಎಂಡ್ ಆಗುತ್ತೆ, ಅವೆಲ್ಲವೂ ಗೌರ್ಮೆಂಟ್ ವೆಬ್ಸೈಟ್ಗಳೇ. ನೀವು .com, .in, .org ಅಂತ ಹೋದರೆ ಅವೆಲ್ಲ ಪ್ರೈವೇಟ್ ವೆಬ್ಸೈಟಿಗೆ ಬಂದುಬಿಡ್ತವೆ. ನೀವು ಇಲ್ಲಿ ಬಂದುಬಿಟ್ಟು mygovernment.in ಅಂತಿದೆ, mygov.in ಅಂತ. ನೀವು ಇಲ್ಲಿ ಬರ್ತೀರಾ, ಈ ಬಂದು ಈ ವೆಬ್ಸೈಟನ್ನು ಒಂದ್ಸಲಿ ಸ್ಟಡಿ ಮಾಡಿ. ನೀವು ವೆಬ್ಸೈಟನ್ನು ಒಂದ್ಸಲಿ ಕೂಲಂಕುಷವಾಗಿ ನೀವು ನೋಡಿರಿ. ಈ ವೆಬ್ಸೈಟಿಂದ ನೀವು ಭಾಳಷ್ಟು ಲ್ಯಾಕ್ಸ್ ಟುಗೆದರ್ ನೀವು ಅರ್ನ್ ಮಾಡ್ಬೋದು. 50,000, 25,000, 1 lakh, 2 lakh ತನಕನೂ ಇಲ್ಲಿ ಏನಿರುತ್ತೆ, ಕಾಂಪಿಟೇಷನ್ಗಳು ರನ್ ಆಗ್ತಾ ಇರ್ತವೆ. ಭಾರತ ಸರ್ಕಾರನೇ ಅದನ್ನು ಸ್ಪಾನ್ಸರ್ ಮಾಡುತ್ತೆ, ಅವರೇ ಅದನ್ನು ನಿಮಗೆ ಪೇ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನೀವು do task ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿ ಇಲ್ಲಿ ಬಂದು ನೀವು ವ್ಯೂ ಆಲ್ ಅಂತ ನೀವು ಕೊಡ್ತೀರಾ. ವ್ಯೂ ಆಲ್ ಅಂತ ನೀವು ಕೊಟ್ಟಾಗ ಇಲ್ಲಿ ನೋಡಿರಿ, ಓಪನ್ ಆಯಿತು. Open task under my government ವೆಬ್ಸೈಟಲ್ಲಿ ಓಪನ್ ಆಗಿದೆ ಟಾಸ್ಕು. ನೀವು ಗ್ರಾಫಿಕ್ ಡಿಸೈನರು, ಲೋಗೋ ಡಿಸೈನರ್ ಇರ್ಬೋದು, ಆಮೇಲೆ ಟ್ಯಾಗ್ ಲೈನ್ ಹೇಳೋಂಗೆ ಇರ್ಬೋದು, ಹ್ಯಾಶ್ ಟ್ಯಾಗು, ಇವೆಲ್ಲವೂ ಕಾಂಪಿಟೇಷನ್ ಇರ್ತವೆ. ನೀವು ಆ ಕಾಂಪಿಟೇಷನ್ ಓಪನ್ ಅಂತ ಏನಿರುತ್ತಲ್ಲ, ಇವೆಲ್ಲ ಓಪನ್ ಇದೆ ಅಂತ. ಈ ಕಾಂಪಿಟೇಷನ್ಗಳು ಇವೆಲ್ಲವೂ ಓಪನ್ನಲ್ಲಿ ಇದ್ದಾವೆ ಅಂತ. ಫಾರ್ ಎಕ್ಸಾಂಪಲ್, ನಾನಿಲ್ಲಿ ಒಂದು ಕಾಂಪಿಟೇಷನ್ನ ನಿಮಗೆ ತೋರಿಸ್ತೀನಿ. Selfie with your favourite book ಅಂತ ಇದೆ. ಸೆಲ್ಫಿ ತೆಗೆಸ್ಕೋಬೋದು ನೀವು. ನಿಮ್ಮದು ಯಾವುದು ಫೇವ್ರೇಟ್ ಬುಕ್ ಇರುತ್ತೆ, ಎನಿ ಲ್ಯಾಂಗ್ವೇಜಲ್ಲಿ ಇರ್ಬೋದು, ಆ ಬುಕ್ಕನ್ನು ನೀವು ಹಿಡ್ಕೊಂಡು ಒಂದು ಸೆಲ್ಫಿ ತೆಗೆದು ಈ ವೆಬ್ಸೈಟಲ್ಲಿ ಬಂದು ನೀವು ಅಪ್ಲೋಡ್ ಮಾಡ್ತೀರಾ. ಅಪ್ಲೋಡ್ ಮಾಡಿ ಹಾಗೆ ನೀವು ಇನ್ಸ್ಟಾಗ್ರಾಮು, ಲಿಂಕ್ಡಿನ್ನು, ಫೇಸ್ಬುಕ್ಕಲ್ಲಿ ನೀವು ಅದನ್ನು ಟ್ಯಾಗ್ ಮಾಡ್ತೀರಾ. ನಿಮಗೆ ಇದು ಇಂಗ್ಲೀಷಲ್ಲಿ ಅರ್ಥ ಆಗಲಿಲ್ಲ ಅಂದರೆ ನೀವು ಇಲ್ಲಿ ಬರ್ತೀರಾ, ಕನ್ನಡ ಅಂತಿದೆ, ಕನ್ನಡನ ನೀವು ಇಲ್ಲಿ ಕ್ಲಿಕ್ ಮಾಡ್ತೀರಾ. ಕನ್ನಡ ಕ್ಲಿಕ್ ಮಾಡಿದಾಗ ಆ ವೆಬ್ಸೈಟು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಆಗುತ್ತೆ. ನೀವು ಇಲ್ಲಿ ವಿವರಗಳನ್ನು ನೋಡಿ ಅಂತಿದೆ, ಇದನ್ನು ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿ ನೋಡಿರಿ, ಇಲ್ಲೆಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾನೆ. ನೀವು ಇದನ್ನು ನೀವು ಫೋಟೋ ತೆಗೆಸ್ಕೊಂಡಾದ್ಮೇಲೆ ಈ ವೆಬ್ಸೈಟಿಗೆ ನೀವು ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಹೇಗೆ ಮಾಡ್ತೀರಪ್ಪ ಅಂತಂದ್ರೆ, ನೀವು ಇಲ್ಲಿ ಬರ್ತೀರಾ, ಇಲ್ಲಿ ಬಂದು ನೀವು ಲಾಗಿನ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿ ಲಾಗಿನ್ ಅಂತ ಕೊಡ್ತೀರಾ. ನೀವು ಪರ್ಮನೆಂಟಾಗೂ ನೀವು ಇದರಲ್ಲಿ ನಿಮ್ಮದು ಇಮೇಲ್ ID ಅದನ್ನು ಕೊಟ್ಟು ನೀವು ಲಾಗಿನ್ ಆಗ್ಬೋದು. ಇಮೇಲ್ ID, password ಕೊಟ್ಟು ಲಾಗಿನ್ ಆಗ್ಬೋದು. ಇಲ್ಲಪ್ಪ ಅಂದರೆ ನಿಮ್ಮ ಇಮೇಲ್, ಮೊಬೈಲ್ ನಂಬರು ನೀವು ಕೊಟ್ಟರೆ ಒನ್ ಟೈಮಲ್ಲಿ ನಿಮಗೆ ಲಾಗಿನ್ನು ಅದು OTP send ಮಾಡುತ್ತೆ. OTP through ನೀವು ಲಾಗಿನ್ನು ಆಗ್ಬೋದು. ಓಕೆ, ಈಗ ನೋಡಿ, ಈಗ ಇಲ್ಲಿ ಬಂದು ಇದರಲ್ಲಿ ಏನು ಬಹುಮಾನ ಏನು ಕೊಟ್ಟಿವೆ, ಅತ್ಯಾಕರ್ಷಕ ಬಹುಮಾನಗಳನ್ನು ಗೆಲ್ಲುವ ಅವಕಾಶ. ಇಲ್ಲಿ ಯಾವುದೇ ಬಹುಮಾನನ ಅವರು ಇಷ್ಟೇ ಅಂತ ಹೇಳಿಲ್ಲ, ಅತ್ಯಾಕರ್ಷಕ ಬಹುಮಾನಗಳು ಸಿಗ್ತವೆ ಅಂತ ಅವರು ಹೇಳಿದ್ದಾರೆ. ಕೆಲವೊಂದಕ್ಕೆ 1 ಲಕ್ಷ ತನಕ ಕೊಡ್ತಾರೆ ಬಹುಮಾನ, ಕೆಲವೊಂದಕ್ಕೆ 1.5 ಲಕ್ಷ, 50,000, 75,000 ತನಕ ಇರುತ್ತೆ. ಇದು ಇನ್ಸ್ಟಾಗ್ರಾಮ್ ನೀವು ತೆಗೆದಾದ್ಮೇಲೆ ಫೋಟೋನ, ನಿಮ್ಮ ಬುಕ್ಕಿನ ಜೊತೆ ನೀವು ಫೋಟೋ ತೆಗೆದಾದ್ಮೇಲೆ ಫೇವರೇಟ್ ಬುಕ್ ಸೆಲ್ಫಿ ಅಂತ ಹ್ಯಾಶ್ಟ್ಯಾಗ್ ಇದೆ, ಇದಕ್ಕೆ ಟ್ಯಾಗ್ ಮಾಡಬೇಕು. ಆಮೇಲೆ NBT India, @NBT India, NBT ಅಂದರೆ ನ್ಯಾಷನಲ್ ಬುಕ್ ಟ್ರಸ್ಟ್ ಇಂಡಿಯಾ ಅಂತ. ನೀವು ಇದನ್ನು ಒಂದು ಸ್ವಲ್ಪ ಕಾಂಪಿಟೇಷನ್ ನೋಡಿ. ಇದು ಪ್ರಾರಂಭ ದಿನಾಂಕ ನೋಡಿ, ಪ್ರಾರಂಭ ದಿನಾಂಕ ಜನವರಿ 31, 2025 ತನಕ ಇದೆ. ಕೊನೆಯ ದಿನಾಂಕ ಫೆಬ್ರವರಿ 28, 2025 ಇದೆ. ಸ್ನೇಹಿತರೆ, NammaDavangere.com YouTube channel ನೀವು ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಈ ವಿಡಿಯೋ ಬೇರೆಯವರಿಗೂ ಇದನ್ನು ಶೇರ್ ಮಾಡಿ. Thank you.